ನಮಸ್ಕಾರ ರೀ ಅಣ್ಣ.
ನಮಸ್ಕಾರಪ್ಪ.
ಏನು ನಡ್ದ ರೀ ಅಣ್ಣ?
ನಮ್ದೇ ನಡೀತಾವ ನಿನ್ನ ಅವು ಮನಿ ಕಟ್ತಿದ್ವು, ಮನಿ ಕಟ್ಟೋದನ್ನು ಬ್ಯಾಡ ಅಂದರ. ಅದಕ್ಕೆ ಸುಮ್ಮನೆ ಮೋಲ್ ಹೊಡ್ಕೊತ ಕೂತಿದ್ವಿ ಅವನು.
ಹಾಂ ರೀ. ಮೊಬೈಲ್ ಕೂತೀರಿ?
ನಿಂದೇ ಜೋರದ ನಾವು ಯಾವರೇ ಮನಿ ಬಾಡಿಗೆ ಹಿಡಿದು ಕೊಟ್ಟಿದ್ರೆ 10,000 ರೂಪಾಯಿ ಬಡಿತಿ. ನಮ್ದೇನದ ಮಾಡತನ ಸಿಗಲ್ಲ.
ಏ ಎಲ್ರಿ ಅಣ್ಣ, ನಾ ಭೀ ಕೆಲಸ ಎಲ್ಲ ಬಿಟ್ಟು 2 ತಿಂಗಳು ಮನ್ಯಾಗ ಕೂತಿದ್ರಿ. ಈಗೇನೋ ಸ್ವಲ್ಪ ಮನೆ ಬ್ರೋಕರ್ ಹಿಡಿದು ಕುಡ್ಲತ್ತೀನಿ ರೀ. ಅದೇ ಥರ ಬಂದಾಡ ಕಮಿಷನ್ ಬರ್ತಾರೆ ರೀ.
ನಿಂದೇ ಚಲೋ ಅದ, ನಮ್ದೇನದ ದುಡಿಯತನ ಕೈಗೆ ಬರಲ್ಲ. ನೀ ಏನು ಅವ್ರದ್ದು ಇವ್ರಿಗೆ ಇವ್ರದ್ದು ಅವ್ರಿಗೆ ಮಾಡಿ ರೊಕ್ಕ ತೊಗೊಂಡ್ ಹೋಯ್ತು ಮನಿಗೆ.
ಇಲ್ರಿ ಅಣ್ಣ, ಅವ್ರಿಗೆ ಒಂದು ಆಸರ ಆತಂತೇಳಿ, ಪೈವ್ರದವ್ರು ಇರ್ತಾರೆ ಅಂತೇಳಿ, ಅನುಕೂಲ ಅಂತೇಳಿ ಒಂದು ಮನೆ ಹಿಡಿದು ಕೊಡ್ತೀನಿ ರೀ. ಅದೇ ಸ್ವಲ್ಪ ಕಮಿಷನ್ ಕೊಡ್ತಾರೆ ರೀ. ಅದಕ್ಕೆ ಬಿಟ್ರೆ ನನಗೇನು ಗೌರ್ಮೆಂಟ್ ನೌಕರಿ ಇದೆ ಅಣ್ಣ, ಗೌರ್ಮೆಂಟ್ ನೌಕರಿ.
ಮತ್ತೆ ಮತ್ತೆ ಗುಣನೇ ಅಲ್ಲೋ, ಗೌರ್ಮೆಂಟ್ ನೌಕರಿದವ್ರಿಗೂ ಮನೆಯಲ್ಲಿ ಹಿಂಗಾದ್ರ.
ಏ ಹಂಗೇನಿಲ್ಲ ರೀ ಅಣ್ಣ, ಸ್ವಲ್ಪ ಸ್ವಲ್ಪ ಏನೋ ಒಂದು ಜರ ಜರ ಮ್ಯಾಗ ಬರ್ತದೆ ಅಟ್ಟೆ.
ಮತ್ತೆ ನಡ್ದ ಮತ್ತೆ ನಡೆದಿ ಇವತ್ತು ಮನಿ ಎಲ್ಲಿ ಹಿಡಿದಕ್ಕ?
ಇಲ್ಲೇ ಇದ್ರ ನಮ್ಮ ಊರು ಗೌಡ್ರೇನು ಮನಿ ಬೇಕು ಮನಿ ಬೇಕು ಸಿಟಿಯಾಗ ತಂದಾರ್ರಿ.
ಹ್ಞೂ ಹ್ಞೂ.
ಆ ಸಲಕ್ಕೆ ಅವರು ಹೊಂಟ್ರಿ. ಜರ ಬಂದ್ರು ಅಂದ್ರೆ ಒಯ್ದು ಅಲ್ಲೊಂದು ಮನೆ ಹೇಳೀನಿ ರೀ, ತೋರಿಸ್ಕೊಂಡು ಮಾಡಿ ಬರ್ತೇನೆ ರೀ.
ಹಿಂಗ ಜೋರದ ನಿಂದೆ.
ಹಾಂ ರೀ. ಏ ಇಲ್ಲ ರೀ ಅಣ್ಣ, ಅವ್ರಿಗೆ ಫೋನ್ ಹಚ್ಚೀನಿ ರೀ, ಒಂದು ಟೈಮಿಂಗ್ ಕೊಟ್ಟೀನಿ. ಬಂದ್ರಂದ್ರೆ ಮನೆಗೆ ತೋರ್ಸ್ಕೊಂಡ್ ಬರ್ಬೇಕು ರೀ.
ಅಣ್ಣ, ಊಟ ಮಾಡಿ 3 ದಿನ ಆಯ್ತಣ್ಣ, 10 ರೂಪಾಯಿ ಇದ್ದರು ಕೊಡೋಣ.
ಏನು ನೋಡು, ಇವನು ನೋಡು, ಕೈಕಾಲೆಲ್ಲ ಚಲೋನೇ ಅವ. ಕಡಿದ್ರೆ ನಮ್ಮ ಊರು ತುಂಬ ಊಟ ಆಗ್ತದ. ಭಿಕ್ಷೆ ಬಡಕ್ ನಿಂತಾನ.
ಹಂಗೆ ಅನ್ಬಾರ್ದು ರೀ ಅಣ್ಣ. ನಿಂಬಲ್ಲಿ 100 ರೂಪಾಯಿ ಚಿಲ್ಲರ್ನಪ್ಪ, 100 ರೂಪಾಯಿ ಚಿಲ್ಲರ
ನಂಬಲ್ಲ ಅವಲ್ಲಣ್ಣ 100 ರೂಪಾಯಿ.
ಅವ. ಒಂದು ಕೆಲಸ ಮಾಡು, ನಮ್ಮ ಊರ ದೊಡ್ಡ ಹೋಟೆಲ್ ಅದ, ಏನು ಚಲೋ ಊಟ ಗೀಟ ಮಾಡು. ಏನು ಕಮ್ಮಿ ಬಿದ್ದು ಅಂದ್ರೆ ನಾನು ಬಳಿ ಅವಾಗ ಕೊಡ್ತೀನಿ, ಹೋಗಿ ನೀ ಅಲ್ಲಿ.
ಅಲ್ಲಿ ಆಗನ ಬಾ ಹೋಗು. ಭಿಕ್ಷುಕನ 100 ರೂಪಾಯಿ ಅವ ಅಂದ್ರೂ ಭಿಕ್ಷೆ ಬಡಕ್ ಬಂದಾನ, ಮತ್ತೆ ಹ್ಯಾಂಗೋ?
ಇಲ್ರಿ ಅಣ್ಣ, ಆಸೆ ತಳಿ ಮನುಷ್ಯಗ ದೊಡ್ಡ ಬೆಮಾರಿ ಅದ ರೀ. ನೀವು ಬೇಜಾರ ಹಂಗೆ ಅನ್ಬಾರ್ದ್ರಿ, ಯಾಕಂದ್ರ ಭಿಕ್ಷುಕರಿಗೆ ಹಂಗೆ ಮಾಡಬಾರ್ದು.
ಏನಪ್ಪ ಹ್ಯಾಂಗಂತಿ? ಕೈ ಕಾಲು ಚಲೋ ಆದ್ರೂ ಭಿಕ್ಷೆ ಬಿಡ್ತಾರಲ್ಲ, ಹ್ಯಾಂಗ ಮತ್ತ?
ನಮಸ್ಕಾರ ಅಣ್ಣ, ನಮಸ್ಕಾರ ರೀ.
ಓ ನಮಸ್ಕಾರ ಅಣ್ಣ, ನಮಸ್ಕಾರ ಅಣ್ಣ.
ನೋಡಪ್ಪ ನಿಂದೆ.
ಏನ್ರಿ ಅಣ್ಣ, ಓನರ್ ಕಿರಿಕಿರಿ ಮಾಡತ್ತನ್ರಿ. ಒಂದು ಬೇಲ್ರಿ ಚಲೋ ಐತೆ ಮನಿ ನೋಡ್ರಿ. ಅವ ಸಂಡಾಸ್ ಕುಂತ್ರ ಸಂಡಾಸ್ ಕುಂದ್ರು ಕೊಡಲ್ರಿ, ನೀರ್ ಹಚ್ಚ ನೀರೇ ಹಚ್ಚ ಕೊಡಲಾಗೇನ್ರಿ. ನೀರ್ ತೊಗೊಂಡ್ರು ಒಂದ್ ಜಗ್ ನೀರ್ ತೊಗೊಂಡ್ರು ಕೊಡಲಾಗೇನ್ರಿ. ಹೆಂಗ್ರಿ?
ಹಿಂಗ್ರಿ ಕೆಲಸ ಮಾಡ್ರಿ.
ಹಾ ರೀ.
ಏ ಸುಮ್ ಕುಂದ್ರಿ, ಅವ ಎಲ್ಲ ಹಿಡಿದು ಕೊಡ್ತಾನ್ರಿ.
ಇಲ್ಲಿ 5,000 ರೂಪಾಯಿ ತೋತಾನಲ್ರಿ, ಅಲ್ಲಿ ಮುಂದೆ 10,000 ರೂಪಾಯಿ ಹೋಗಲಾಗ್ರಿ. ಚಲೋ ಐತಿ ಮನಿ ನೋಡ್ರಿ ನಮಗ.
ಆಯ್ತು, ಒಂದು ಕೆಲಸ ಮಾಡ್ರಿ, ನಾಳೆಗೆಲ್ಲ ಬಾಂಡೆ ಹೇರ್ಕೊಂಡು
ಪೈಲ್ ಮನಿ ನೋಡಮ್ರಿ, ಮನಿ ನೋಡ್ಲಾರ್ದೆ ಬಾಂಡೆ ಹಿಡ್ಕೊಂಬಂದ್ರ ಏನ್ ರೋಡಿಗೆ ಇಡಮ್ರಿ ಅವು?
ಏ ಬ್ಯಾಡ್ರಿ ಅಣ್ಣ, ಮನಿಯಲ್ಲಿ ಹೇಳ್ತೀನಿ ಒಬ್ರಿಗೆ, ನಮ್ಮವ್ರು ಯಾರ ನಮ್ಮ ಎಲ್ಲ ಬೀಗ್ರ ಅಂತ
ಹಾ ರೀ.
ಏ ಅದು ನಾವು ಮನ್ ಕಟ್ಟಿ ನೋಡು, ಅದು ಖಾಲಿ ಒಯ್ದು ಕೊಡುರಿ ಮತ್ತೆ.
ಹೇಳಿನಿ. ಇಲ್ರಿ ಅದು ಬ್ಯಾಡ್ರಿ, ಅದು ಬಾತ್ರೂಮ್ ಇಲ್ಲ, ಇದ್ರ ಬ್ಯಾಡ್ರಿ ಅದು.
ಬಾತ್ರೂಮ್ ಕಟ್ತೀವಿ ನಾಳೆ ದಿನ ಹೋಗಲಿಕ್ಕ ಹೊರಗೆ ಹೋಗ್ತಾನೆ ಎರಡು ದಿನ.
ಇಲ್ಲ ಇಲ್ಲ, ಮೊದಲೇ ಈಗ ಸ್ವಚ್ಛ ಭಾರತ್
ಏ ಹೊರಗೆ ಹೋದ್ರ ನಡೀತರಿ, ಮನಿ ಸರಿಯಾಗಿ ಇರ್ಬೇಕು ನಮಗ್ರಿ. ಹೊರಗೆ ಹೋಗಿ ಕೂತ್ ಬರ್ತೀನಿ ಕಂಟ್ಯಾಗ ಅದು.
ಬ್ಯಾಡ್ರಿ ಅಣ್ಣ, ಈಗ ಸ್ವಚ್ಛ ಭಾರತ ಯೋಜನೆ ಇವಾಗ
ಹಾ ರೀ.
ಬ್ಯಾಡ ಬಿಡ್ರಿ.
ಕೆಲಸ ಮಾಡ್ರಿ.
ಈಗ ಇನ್ನೊಂದ್ ಎರಡ್ ನಾಲ್ಕು ದಿನ ಹೋಲ್ರಿ, ಅಲ್ಲೇ ಇರಲ್ಲ.
ಹಾಂ, ಹೋಗಿ.
ಮಾಡತ್ತನ್ರಿ ಮನಿ ಓನರ ಸಾಕ್ ಮಾಡೇನ್ರಿ. ಗಂಟ ಆಗಲ್ಲ ಗಂಟ ಆಗಲ್ಲ ನೋನ ಬರೇ ಬರೀ ಬರೀ ಒಳ್ಳೆ ಒಳತನ್ರಿ.
ಏಯ್ ಕಮಿಷನ್ ಆಸೆಗಾಗಿ ಅಂತ ಮನೆ ಇಸ್ಕೊಟ್ಬಿಡ.
ಏ ಇಲ್ರಿ ಅಣ್ಣ, ಕಮಿಷನ್ ಆಸೆ ಏನಲ್ರಿ.
ಮತ್ ಏನದ ಪಾಪ ಅವರು
ಫಸ್ಟಿಗೆ ಹೇಳನ್ರಿ, ಚಲೋ ಹೇಳ. ಓನರ್ ಬಾರಿನ ರೀ ಅಣ್ಣಾರು, ಹಂಗನ ರೀ ಹಿಂಗನ ರೀ, ನಿಮಗ್ ಎಲ್ಲಾ ಕೊಡ್ತನ್ರಿ ಅಂದನ್ರಿ.
ಕಮಿಷನ್ ತೋತನ್ರಿ, ಇಂಥ ಇಸ್ಕೊಡ್ತಾನ ಒಳಗ ಇಂಥ ಕೆಲಸ ಮಾಡ್ತಾನ ಅಂತ ಮಾಡ್ಬೇಡ.
ಈಗ ನೋಡ್ರಿ ಅವ ಮಗ ಓನರ್ ಇಲ್ರಿ, ಓನರ್ ಹುಟ್ಟೇನ್ರಿ ರೀ, ಓನರ್ ಅಲ್ರಿ ಅವ.
ಏ ಇಲ್ರಿ ಅಣ್ಣ, ಒಂದು ಅದೇನೋ ಪರಾಕ್ ಬಿದ್ದಿರ್ಬೇಕು. ಒಂದು ಕೆಲಸ ಮಾಡ್ರಣ್ಣ, ನೀವು ಹೋಗಿ ಅಲ್ಲಿ ಬಸ್ ಸ್ಟ್ಯಾಂಡ್ ಟಾಟಾ ಏಸಿ ನಿಂತದ್ರಿ, ನಮ್ಮದೇ ಅದ.
ಹಾ ರೀ, ಹಾ
ಅದು ತೊಗೊಂಡು ನೀವು ಬಾಂಡೆ ಗಿಂಡೆ ಹಿಡ್ಕೊಂಡು ಇಲ್ಲೇ ಮುಂದೆ ಒಂದು ಇದು ದೊಡ್ಡ ಇದು ರೀ ಕಮಾನ್ ಅದ.
ಆ ಮೂಲಿ ಮನಿ
ಏ ಮೂರಿ ಅಲ್ರಿ, ಅದ್ರ ಹಿಂದಿಂದ್ರಿ.
ಹಾ
ಹಿಂದಿನ ಮನಿ ಅತ್ತಪ್ಪ
ಹಾಂ, ಮೂರು ಅಂತಸ್ತು ಅದ ರೀ.
ಹಾ
ಅದು ಹೊಸದೇ ಏನದು?
ಸೆಕೆಂಡ್, ಹಾಂ, ಸೆಕೆಂಡ್ ಫ್ಲೋರ್ ಅದ ರೀ.
ಹಾ ರೀ. ಕಿರಿಕಿರಿ ಇರ್ಬಾರ್ದು ನೋಡ್ರಿ ಓನರ್ ಅದು.
ಕಿರಿಕಿರಿನ ಇಲ್ರಿ,
ಏ ಕಿರಿಕಿರಿ ಇಲ್ಲ ಅದಕ್ಕೆ.
ಹಾ,
ಕಿರಿಕಿರಿನ ಇಲ್ರಿ. ನೀವು ಹೋಗಿ ಅಲ್ಲಿ, ನೀವು ಹೋಗಿ ಟಾಟಾ ಏಸಿ ಅದ ರೀ.
ಈಗ ಹೋಗಿ ಬಾಂಡೆ ಹಾಕೊಂಬಪ್ಪ.
ನಾ ಹಾಕೊಂಬಲ್ರಿ.
ಹಾಂ, ಹಾಕೊಂಬರ್ರಿ.
ಹಾ ಹಾಕೊಂಬ ಹಾಕೊಂಬ.
ಹಾ ರೀ.
ಅವ್ರಿಗೆ ಹೋಗಿ ನಾ ಮಾತಾಡ್ತೀನಿ ರೀ.
ಆ ಓನರ್ ಮತ್ ಮಾತಾಡ್ರಿ ಅವನಿಗೆ ಏನ್ರ ಅಂದ್ರ ಬಡಿತ ನೋಡ್ರಿ ಅವನಿಗೆ.
ಏ ಇಲ್ಲ ಇಲ್ಲ, ಹಂಗೆ ಮಾಡ್ಬೇಡ್ರಿ ಅಣ್ಣ.
ಹಾ, ಹೋಗಲ್ರಿ.
ಹಾಂ, ಹೋಗ್ಬರ್ರಿ ಅಂದ್ರಿ.
ಹಾ ಹೋಗ್ಬರ್ರಿ ಹೋಗ್ಬರ್ರಿ.
ಹಂಗೆಲ್ಲ ಮಾತಾಡ್ಬೇಡ್ರಿ, ಅವ ನಮ್ಮ ಕಸ್ಟಮರ ಖರಾಬ್ ಆತ ನಿಮ್ಗೆ.
ಏನದ ಮೊನ್ನೊಬ್ಬ ಬಂದು ಹೇಳೋತೀನಿ ಇದೇ ಮಾಡಿದೆ ಅಂತ ಹೇಳಿ ಹೇಳಿದೆ.
ಏ ಇಲ್ರಿ ಅಣ್ಣ, ಅದು ಏನೋ ನಮ್ದು ಹೊಟ್ಟೆ ಹಸಿಕೆ ಮಾಡಿದ್ರಿ.
ಮಾಡ್ಬಿಡು, ಊರಾಗ ಹುಡುಕ್ತಾರೋಡು ಮಂದಿ.
ಏ ಇಲ್ರಿ ಅಣ್ಣ, ಅದು ನಿಮ್ಮ ಮನಿಗೆ ಕೇಳಕ್ ಹೋಗಿರಿ. ನಿಮ್ಮ ಮನಿಗೆ ಬೇರೆ ಮನುಷ್ಯ ಹೇಳಿನಿ.
ಮತ್ತೇನ್ ಮಾಡ ಬ್ಯಾರೆ ಹೇಳಿದೀಗ.
25,000 ರೂಪಾಯಿ ಅಡ್ವಾನ್ಸ, 3,000 ರೂಪಾಯಿ ಕಿರಯ ಹೇಳಿನಿ.
ಹಾ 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 ಇರ್ಲಿ ಇರ್ಲಿ.
ಅಲ್ಲಿ ಬಾತ್ರೂಮ್ ಇಟ್ಟು ಕಟ್ಟಿಸ್ರಿ, ಕಟ್ಟಿಸ್ಬೇಕ ಅವ್ರಿಗೆ ಭಾಳ ಹೇಳ್ತೀನಿ ರೀ.
ಹಾ ಆಯ್ತು ಆಯ್ತು, ಹಂಗೆ ಮಾಡು ಮತ್ತೆ.
ಹಾಂ ರೀ, ನೀವು ಮತ್ತೆ ಮಂದಿಗಿಂದ ಯಾರಿಗೆ ಕೊಡ್ಬೇಡ್ರಿ, ನಮ್ಮ ಕಮಿಷನ್ ಹೊತ್ತು ಅಸಲ ಹಾಕ್ರಿ.
ಹ್ಞೂ ಏ ಇಲ್ಲ, ನಿನ್ಗೆ ಬಿಟ್ಟು ಯಾರಿಗೆ ಕೊಡಮ್ಮ? ನೀ ಇದ್ದಿ ಮತ್ತೆ ಮನ್ಸು ನಮ್ಮ ಮನ್ಸೇ ಇದ್ದಿ.
ಅದೇ ಈ ಮನುಷ್ಯ ಬಿ ಹೋಯ್ತಲ್ರಿ ನಂಗೆ, ಅವ್ನಿಗೆ ಜರ ಅಲ್ಲಿ ಮುಂದ ಮೂಲಿ ಮ್ಯಾಗ ಹೌದು
ಹಾಂ ಹಾಂ ಇನ್ನಿದ್ರೆ ಮತ್ತೆ ಹಿಡಿದು ಕೊಡು. ಅವನಿಗೆ ಗೌರ್ಮೆಂಟ್ ನೌಕರಿ ಅದಾರ, ಚಲೋದ್ ನೋಡಿ ಜರ.
ಇರ್ಲಾಕ್ರಿ. ಅದಕ್ಕೆಂದ ಅವ ಇಲ್ಲ, ಆ ಮೂಲಿ ಮನೆ ಸಿದ್ದಪ್ಪನ ಮನಿದಲ್ರಿ, ಆ ಮನ್ಯಾಗ ಹೇಳಿನ್ರಿ.
ಎಲ್ಲ ಬೈತಾನ ಮನುಷ್ಯ ಚಂದಿಲ್ಲ. ಹಾಂ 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 ಮೂಲಿ ಮೇಲೆ ಒಳಗಿಂದ.
ಹಾಂ, ಹಿಂಸೈಡ್ ರೀ, ದೊಡ್ಡ ಮೂಲ ಅಂತ ಬಿಲ್ಡಿಂಗ್ ಅಲ್ರಿ, ಅವ್ರಿಗೆ ಹೇಳಿನ್ರಿ.
ಆಯ್ತು ಆಯ್ತು. ಹ್ಞೂ
ಅಲ್ಲಿದವ್ರಿಗೆ ಈ ಮನೆ ಕಳಿಸ್ತೀನಿ, ಅವ್ರು ಭೀ ಬಿಡ್ತಾ ಅಂತ ಹೇಳ್ಯಾರ. ಅವ್ರಿಗೇನೋ ಕಿರಿಕಿರಿ ಆಗತ್ತ ಅಂತ ಹೇಳ್ಯಾರ.
ಹ್ಞೂ
ಅವ್ರಿಗೆ ಈ ಕಡೆ ಕಳಿಸ್ತೀನಿ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ.
ಅಣ್ಣ, ನಾವು ಹೊಸ್ದಾಗಿ ಬಂದೇವಣ್ಣ ಸಿಟಿಗೆ. ಒಂದು ಇಲ್ಲೇ ಕಾಲೇಜ್ ಕಲಿಗೆ ಬಂದೇವಣ್ಣ.
ಹ್ಞೂ ರೂಮ್ ಬೇಕಯ್ಯ?
ಒಂದು ರೂಮ್ ಇದ್ದರೆ ಹುಡುಕಣ. ಹಾಂ ಅಣ್ಣ.
ಏ ಬ್ರೋಕರ್ ನೋಡು, ನಿನ್ನ ಅವೇ ಮಾಡ್ತಾನೆ ಬರೀ ಆರು ಇವ್ರಿಗೆ ಮನೆ ತೋರ್ಸೋದು, ರೂಮ್ ಇಸ್ಕೊಟ್ಟದ ಕೇಳ. ಏ ರೂಮ್ ಹತ್ತು ಪಾರ್ಗಳಿಗೆ ಹೊಸ್ದಾ ಬಂದವತ್ತ.
ಅಣ್ಣ, ತೋರಿಸ್ತಾರ ಒಂದು ರೂಮು.
ರೂಮ್ ಬೇಕೆ ನಿಮ್ಗೆ?
ಹಾಂ,
ಯಾವ್ದು ಹಚ್ಚಿರಪ್ಪ ಕಾಲೇಜ?
ಇಲ್ಲಿ SBR ಅಣ್ಣ.
SBR ಕಚ್ಚಿರಿ.
ಹಾಂ ಹಾಂ.
ಯಾರು ಕಚೇರಿ? ಹ್ಞೂ
ನೀವು ರೂಮ್ನಾಗ ಎಷ್ಟು ಇರ್ತೀರಿ?
ಇಬ್ಬರೇ ಅಣ್ಣ.
ಇಬ್ಬರೇ ಇರ್ತೀರಿ.
ಹಾಂ
ಇದು ಅಣ್ಣ, ನಿಮ್ಮ ಹೊಸ ಮನೆ ಕಟ್ಟಿರಲ್ಲ ಅಲ್ಲಿ.
ಹ್ಞೂ ಹ್ಞೂ ಏ ಇಂಥವ್ರು ಬೇಡ ನೀನು, ಇವ್ ಕ್ಯಾಟ್ ಲಪ್ಪಟ್ಟಿರ್ತಾವ ಪರ್ಗಳು ಬೇಡ.
ಏ ಏ ಇಲ್ರಿ ಅಣ್ಣ, ಏ ಅಣ್ಣ ಏನಾಗಲ್ರಿ, ನಾ ಹೇಳೋದ್ ಕೇಳ್ರಿ ಅಣ್ಣ, ಏನಾಗಲ್ಲ ನೋಡಪ್ಪ.
ಏ ಬೇಡ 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 ಬೇಡ, ಬೇರೆ ಏನ್ರಿ ಇಸ್ಕೊಟ್ರು. ನೀನ್ ನಿಂದೆ ಹೇಳ್ತಿಲ್ಲೋ ಬೇಡ, ಇವ ಯಾಕೋ ಕಾಣ್ ಕಣ್ಣ ಕಾಣತ್ತಾನ, ಬೇಡ
ಇಲ್ಲ, ಅಣ್ಣವ್ರದೇ ದೊಡ್ಡ ಮನೆ ಕಟ್ರಿ ಹೊಸ್ದಾಗ.
ಹಾಂ ಅಣ್ಣ.
ಬೇರೆ ಕಡೆ ಇಸ್ಕೊಟ್ರು, ಬೇಡ ಬೇಡ.
ಏನು ಬಾತ್ರೂಮ್ ಇಲ್ಲ? ಏ ಇಲ್ರಿ ಅಣ್ಣ, ಸುಮ್ ಕುಂದ್ರಿ.
ಬಾತ್ರೂಮ್ ಇಲ್ಲ ನೋಡ್ ಮತ್ತೆ ಇರ್ತಿ.
ಬಾತ್ರೂಮ್ ಇಲ್ಲ, ಅಲ್ಲೇ ಹೊರಗೆ ಹೋರಿ ಸರ, ಅಲ್ಲೇ ಅಲ್ಲೇ ಸರ ಕನ್ನಡ ಸುತ್ತಮುತ್ತ ಹೋರಿ.
ಹೊರಗೆ ಹೋಗ್ತಾವೆ. ಹಾಂ ಹಾಂ
ಅದೇ ಒಂದು 5,000 ರೂಪಾಯಿ ಕಿರಾಯ, 1,000 ರೂಪಾಯಿ ಕೊಡ್ರಿ. ನೀವು ಭೀ ಸಿಟಿಗೆ ಕಲಿಗೆ ಬಂದಿರ್ತೀರಿ. ಇರ್ತೋರಿ ಅಣ್ಣ, ಇರ್ತೋರಿ.
ಸುಮ್ಮ ಬ್ಯಾಡ ಪರ್ಗಳಿಗೆ.
ಹಾಂ, ಇಲ್ರಿ ಅಣ್ಣ, ಇರ್ತೋರಿ. ಪಾಪ ಕಲ್ಲಿಗೆ ಬಂದವತ್ತ, ಕಲ್ಲಿಗೆ ಬಂದ ತೋರಿ.
ಹ್ಞೂ ಕಲಿತಿ ಕಲಿ ಕಲಿಕ್ ಬಂದು ಕಾಲೇಜ?
ಹಾಂ ರೀ,
ಕಾಲೇಜ್.
ಯಾವಾಗ ಹಚ್ಚಿದಪ್ಪ ಕಾಲೇಜ?
ಕಾಮರ್ಸ್ ಅಣ್ಣ.
ಕಾಮರ್ಸ್.
ಅವ್ ಇರ್ಲಿ ಬಿಡ್ರಿ ಅಣ್ಣ, ಅವ್ ತೊಗೊಂಡು ಏನ್ ಮಾಡ್ತೀರಿ?
ಏ ಸುಮ್ಮ.
ಅವ ಡಿಪ್ಲೊಮಾ ಮಾಡ್ಯಾನ್ರಿ, ಅವ ಡಿಪ್ಲೊಮಾ ಮಾಡಿರ್ಬೇಕು ಯಾಕೋ.
ಇಲ್ರಿ, ITI ಮಾಡ್ಯಾನ್ರಿ.
ಅದೇ ಅದು ರೂಮ್ ಮೈ ಚಾವಿ ಕೊಡ್ರಿ, ಅವ ತೋರಿಸಿ ಮಾಡಿ ಬರ್ತಾರೆ.
ಯಾವಿ ಅಲ್ಲಿ ಮನ್ಯಾಗ ಅದಾವ.
ಅಲ್ಲದ್ರಿ. ಬರ್ರಿಪ್ಪ, ಆ ಮನೆ ಇದು ಬ್ಯಾಗ್ ಅದೆಲ್ಲ ಇಟ್ರಿ.
ಕರ್ಕೊಂಡು
ಇಲ್ಲ ಅಣ್ಣ, ತಗೊಂಬರ್ತೀನಿ.
ಹಾಂ, ಬ್ಯಾಗ್ ತೊಗೊಂಡ್ಕೆ ಬರ್ರಿ, ಈ ಕಡೆ ಹೋಗ್ ಬರ್ರಿ, ಅಲ್ಲ ಆಟೋ ತೊಗೊಂಬರ್ಲ ಹೋಗಿ.
ಕಮ್ ತೋಜರ ಕಮಿಷನ್.
ಏ ಆಯ್ತು.
ಆ ಮಗ ಬ್ರೋಕರ್ ಆ ಹುಡುಗರು ತಂದು ರೂಮ್ ಕೊಡ್ಸು ನನಗ. ಮಕ್ಳವ್ರು ದಿನ ಒಂದು ಹುಡುಗಿರ್ ಹೊಂಟ್ರ ಆ ಮಗ ಸಿಗ್ಲಿ ಬ್ರೋಕರ್ ಅವನಿಗೆ. ಮಗನಿಗೆ ಇವತ್ತು ಝಾಡ್ ಜಾಡ್ಸಿ ಅದೇ ಅದ. ಬ್ಯಾಡೋ ಕುಸ್ಕುಟ್ ಬೇಡೋ ಬ್ಯಾಚಲರ್ ಪ್ರಾಬ್ಲಮ್ ಅಂತ ಹೇಳ್ದ, ಕೇಳಲಿ ಆ ಮಗ. ಅವ ಬರ್ಲ್ರೆ ಬರ್ಲಿ ಇವತ್ತ, ಅವನಿಗೆ ಸಿಕ್ಕಂದ್ರೆ ಒದೇ ಇವತ್ತ.
ನಿನ್ನ ಮರೆತಂಗ ನಾ ಇರಲಿ ಮನಸ್ಸಿಲ್ಲ ನನ್ನ ಮನೆಯಲ್ಲಿ. ನಮಸ್ಕಾರ ರೀ ಅಣ್ಣ, ನಮಸ್ಕಾರ ರೀ.
ನಮಸ್ಕಾರಪ್ಪ, ಬಾ.
ಹಾಂ, ಇದು ಅಣ್ಣ.
ದೊಡ್ಡ ನಮಸ್ಕಾರ ನಿನಗೊಂದು.
ಯಾಕ್ರಿ ಅಣ್ಣ?
ಮಗನ ಹೇಳ್ದ ಪರಗೋಗಿ ಬಂದು ರೂಮ್ ಇಸ್ಬಿಟ್ಟು ಬಿಡತ್ತೇಳಿ.
ಯಾ
ಆ ಮಕ್ಕಳು ದಿನ ಒಂದು ಹುಡುಗಿರ್ ಹೊಂಟ್ರ ರೂಮಿಗೆ.
ಏನ್ ಹೇಳತ್ತೀರಿ ಅಣ್ಣ ಮಾತಾ?
ಹೇಳ್ದ ಏನ್ ಹೇಳನಿ ನಿನಗೆ? ಹೇಳ್ದನ ನಮ್ಮ ಬಲ್ಲಿ ಇಸ್ಬಿಟ್ ಬೇಡ ಅಂತ ಹೇಳಿ.
ಏ ಇಲ್ರಿ ಅಣ್ಣ, ಕಾಲೇಜ್ ಬಂದ ಪರವಾಗಿ ಚಲೋ ಆಗ್ತದೆ.
ಏನ್ ಹೋಗು.
ಏ, ಇಲ್ರಿ ಅಣ್ಣ.
ಬಿಡು ಮಗ ಹೋಯ್ತು. ಹೇಳ್ ಮತ್ತೆ ಇಸ್ಬಿಟ್ ಬೇಡ ಅಂತ ಹೇಳಿ.